ಮುಗಿದ ಮೇಲೆ ಈ ಕಟ್ಕೊಳ್ಳ ಭಾಗದಾಗ ಇವತ್ತು ಘಟಾನುಘಟಿ ಏನ್ ಇವತ್ತು ಏನ್ ಹೋಗಿ ಬಂದ್ರಲ್ಲ, ನಿಮ್ಮ ಮದಪ್ಪನ ಮನೆಗೆ ಹೋಗಿ ಬಂದ್ರಿ. ಇವ್ರ ನೇತೃತ್ವದೊಳಗೆ 20 ವರ್ಷ ನೋಡಿವ್ರ ನಾ ಅದನ್ನ. ಇಂಥ ಘಟಾನುಘಟಿಗಳು ಲೀಡರ್ ಇದ್ದವ್ರು ಇವ್ರ ಕೈಯಾಗಿದ್ದವ್ರ. PK ಆಫೀಸ್ ನಮ್ ಕೈಯಾಗ ಹುಡುಕಾಡ್ರಿ ಸಿಕ್ಕಿಲ್ಲ ಅವ್ರು ಕಡ್ಕೊಳ್ಳ ಭಾಗದಾಗ. PK ಅವ್ರ ತೋರಿಸ್ತೀವಿ ನಾವು, ಡೈರೆಕ್ಟರ್ ತೋರಿಸಿವ. ಇಂಥವ್ರನ್ನ ಬಿಟ್ಟ ನೀವ್ ಯಾರ್ದೋ ಮನಿಗೆ ಹೋಗಿ ಏನೋ ಮಾಡಿ ನಮ್ಮನ್ನ ದಿಕ್ ತಪ್ಪಿಸಿ ರೂಟ್ ತಪ್ಪಿಸಿ ಯಾವ ಗಾಡಿ ಅಡ್ಡ ಹಚ್ಚಿ ಯಾವ ದಾರ್ಯಾಗ ಬಂದ್ ನಿಂತ್ರಿ. ಹಿಂಗ್ ಹೋಗುವಂಗಿದ್ರ ದಯವಿಟ್ಟು ನಿಮ್ ಕೈ ಮುಗಿದು ಹೊತ್ತು ಅಲ್ಲೇ ಹೋಗ್ಬಿಡ್ರಿ.
ನೀವು ಅಲ್ಲೇ ಹೋಗ್ಬಿಡ್ರಿ, ನಾವು
ನೋಡಿ, ಗಪ್ರಿ, ಗಪ್ರಿ. ಚಿಕ್ಕರೇವಣ್ಣವ್ರ ನೇತೃತ್ವದೊಳಗ ಗಪ್ರಿ. ಇವತ್ತು ಚಿಕ್ಕರೇವಣ್ಣವ್ರು ನಿಮ್ಗೆ ಹೇಳ್ಬೋದು, ಯಾರಿಗಾರ ಫೋನ್ ಬರುದಿಲ್ಲ, ನೀವು ಚುನಾವಣೆ ಮಾಡ್ರಿ, ನಾ 8 ದಿನ ಬರ್ತಂತ ಅಂತೇಳಿ. ನಾಳೆ ಚಿಕ್ಕರೇವಣ್ಣವ್ರು ಕರೆಸ್ತೋಡ್ ತಾಕತ್ತೈತಿ ಕಾರ್ಯಕರ್ತರ ಕಡೆ. ನೀವೆಲ್ಲರೂ ಚಿಕ್ಕರವನವ್ರಿಲ್ಲ ಮಾದೇವಪ್ಪನ ಕರ್ಕೊಂಡ್ರೆ ಬರಬರ ಆಕತ್ತೇನು. ನಿಮ್ಮ ತಾಕತ್ತಿದ್ರೆ ದಯವಿಟ್ಟು ಅವ್ನ ಕರ್ಕೊಂಡ್ ಚುನಾವಣೆ ಮಾಡಿ. ಚುನಾವಣೆ ಮಾಡೋಂಗಿತ್ತು ಚಿಕ್ಕರವನ ಆಫೀಸಿಗೆ ಬರ್ಬೇಕು, ಇದೇ ಕಾರ್ಯಾಲಯ, ಇಲ್ಲಿಂದಲೇ ಎಲ್ಲಾ ಚುನಾವಣೆ ಪ್ರಕ್ರಿಯೆ ನಡಿಬೇಕು. ದಯವಿಟ್ಟು ಹಂಗಿದ್ರೆ ನಮ್ ಸರ್ಕಾರ ನಿಮ್ಗೆ ಐತಿ, ಇಲ್ಲ ನಿಮ್ ದಿಕ್ಕಿಗೆ ನಮಸ್ಕಾರ, ಇಲ್ಲಿಂದ ಹೋಗ್ಬಿಡ್ರಿ.